ನಿರಂತರ ಸುರಿಯುತ್ತಿರುವ ಮಳೆಯಿಂದಾಗಿ ಉಳ್ಳಾಲದ ಮೇಲಂಗಡಿಯ ಮನೆಯೊಂದರ ಹಂಚಿನ ಛಾವಣಿ ಶುಕ್ರವಾರ ಬೆಳಗ್ಗೆ ಕುಸಿದು ಬಿದ್ದಿದ್ದು, ಮನೆಯೊಳಗಿದ್ದ ಇಬ್ಬರು ಗಾಯಗೊಂಡಿದ್ದಾರೆ. ಉಳಿದವರು ಮನೆಯ ಹಾಲಿನ ಸೀಲಿಂಗ್ನಿಂದ ರಕ್ಷಣೆ ಪಡೆದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮೇಲಂಗಡಿ ನಿವಾಸಿ ವೃದ್ಧೆ ಕತಿಚಮ್ಮ ಎಂಬುವರ ಮನೆಯ ಹಂಚಿನ ಛಾವಣಿ ಬೆಳಗ್ಗೆ ಕುಸಿದು ಬಿದ್ದಿದೆ. ಘಟನೆಯಿಂದ ಕತೀಜಮ್ಮರ ಹಿರಿಯ ಮಗ ಖಲೀಲ್ ಮತ್ತು ಮೊಮ್ಮಗಳಾದ ಕತಿಜುತ್ತುಲ್ ಕುಬ್ರ ಗಾಯಗೊಂಡಿದ್ದು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಘಟನೆಯ ವೇಳೆ ಕತಿಜಮ್ಮ ಮತ್ತು ಕಿರಿಯ ಮಗ ನಗರಸಭೆಯ ಮಾಜಿ ಉದ್ಯೋಗಿ ಅಬ್ಬಾಸ್ ಅವರು ಮನೆಯ ಹಾಲಿನಲ್ಲಿದ್ದು ಛಾವಣಿಯ ಕೆಳಗಿನ ಪ್ಲೈವುಡ್ ಸೀಲಿಂಗ್ನಿಂದಾಗಿ ಪ್ರಾಣಾಪಾಯದಿಂದ ಪಾರಾದರು. ಕತಿಜಮ್ಮರ ಇಬ್ಬರು ಸೊಸೆಯಂದಿರು ಉಡುಪಿಗೆ ತೆರಳಿದ್ದರು. ರಾತ್ರಿ ವೇಳೆ ಘಟನೆ ಸಂಭವಿಸುತ್ತಿದ್ದರೆ ಮನೆಯಲ್ಲಿ ಮಾರಣ ಹೋಮವೇ ನಡೆಯುತ್ತಿತ್ತೆಂದು ಕತಿಜಮ್ಮರ ಮಗ ಅಬ್ಬಾಸ್ ಮಾಧ್ಯಮಕ್ಕೆ ಹೇಳುತ್ತಾರೆ.
ಇವತ್ತು ಒಂಬತ್ತು ಗಂಟೆಗೆ ಕತಿಜಮ್ಮ ಎಂಬವರ ಮನೆಯು ಹಂಚಿನ ಮನೆಯು ಕುಸಿದು ಬಿದ್ದಿದೆ. ಇದಕ್ಕೆ ಮೂಲ ಕಾರಣ ಉಳ್ಳಾಲ ನಗರಸಭೆಯ ಅಧಿಕಾರಿಗಳು. ಯಾಕೆಂದರೆ ದಿನಾಂಕ ಹದಿನೇ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ನಮ್ಮ ಕೌನ್ಸಿಲರ್ ಕಮರುನ್ನಿಸಾ ನಿಜಾಮ್ ಅಂತ ಅವರ ಲೆಟರಲ್ಲಿ ಲಿಖಿತವಾಗಿ ಈ ಮನೆಗೆ ಮನ ಮನೆ ಹಂಚಿನ ಮನೆ
ಏರು ಮಾರ್ರೆ. ವ ನಿಪ್ಪಾಟಿ. ಹಾಂ, ಶುರುರ್ದು ಪನ್ಲೆ, ತಾರೀಖುರ್ದು ಪನ್ಲೆ. ಹ್ಞೂ.
ಇವತ್ತು ಒಂಬತ್ತು ಗಂಟೆಗೆ ಕತೀಜಮ್ಮ ಎಂಬವರ ಮನೆಯು ಹಂಚಿನ ಮನೆ ಈಗ ಕುಸಿದು ಬಿದ್ದಿದೆ. ಇದಕ್ಕೆ ಮೂಲ ಕಾರಣ ಉಳ್ಳಾಲ ನಗರಸಭೆಯ ಅಧಿಕಾರಿಗಳು. ಯಾಕೆಂದರೆ ನಾವು ದಿನಾಂಕ ಹದಿನಾರು ಏಳರಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಉಳ್ಳಾಲ ನಗರಸಭೆಗೆ ಲಿಖಿತ ಮುಖಾಂತರ ಮನವಿಯನ್ನು ನೀಡಿದ್ದೇವೆ. ನಮ್ಮ ವಾರ್ಡಿನ ಕತೀಜಮ್ಮ ಅವರ ಮನೆಯು ಏನು ಒಂದು ಕುಸಿದು ಬೀಳುವ ಹಂತದಲ್ಲಿದೆ. ಕೂಡಲೇ ಅವರಿಗೆ ಪುನರ್ವಸತಿ ಕಲ್ಪಿಸಬೇಕು, ಹಾಗೆ ಈ ಮನೆಯನ್ನು ದುರಸ್ತಿ ಮಾಡಬೇಕು ಅಂತ ಉಳ್ಳಾಲ ನಗರಸಭೆಯ ಪೌರಾಯುಕ್ತರಿಗೆ ನೀಡಿದ್ದೇವೆ. ಪೌರಾಯುಕ್ತರು ಈ ಇದರ ಕುರಿತು ಬೇಜವಾಬ್ದಾರಿಯಿಂದ ಇವತ್ತು ದೊಡ್ಡ ಒಂದು ಅನಾಹುತ ಆಗಿದೆ. ಇಲ್ಲಿ ಉಳ್ಳಾಲ ನಗರಸಭೆಯಲ್ಲಿ ಒಂದು ಪೌರಾಯುಕ್ತರು ಕೂಡ ಪರ್ಮನೆಂಟ್ ಆಗಿದ್ದ ಒಂದು ಪೌರಾಯುಕ್ತರು ಕೂಡ ಇಲ್ಲ. ಅವರಿಗೆ ಮಹಾನಗರ ಪಾಲಿಕೆಯಲ್ಲಿ ಮತ್ತು ಉಳ್ಳಾಲದಲ್ಲಿ ಜಂಟಿಯಾಗಿ ಏನು ಅವರು ಡ್ಯೂಟಿ ಮಾಡ್ತಾ ಇದ್ದಾರೆ. ಆದುದರಿಂದ ಇಲ್ಲಿಗೆ ಪರ್ಮನೆಂಟ್ ಆದ ಒಂದು ಪೌರಾಯುಕ್ತರನ್ನು ನೇಮಿಸಬೇಕು. ಮತ್ತು ಈ ಒಂದು ಕತೀಜಮ್ಮನವರ ಮನೆ ಏನು ಒಂದು ಇವತ್ತು ಈ ಅನಾಹುತಕ್ಕೆ ಆಗಿದೆ, ಇದಕ್ಕೆ ನೇರ ಹೊಣೆ ಉಳ್ಳಾಲ ನಗರಸಭೆಯ ಅಧಿಕಾರಿಗಳು ಹೊಣೆ ಹೊತ್ತಬೇಕು. ಆ ಈಗಾಗಲೇ ಒಬ್ಬರು ಇಬ್ಬರಿಗೆ ಗಾಯವಾಗಿದೆ, ಒಂದು ಸಣ್ಣ ಹುಡುಗಿಗೆ ಮತ್ತೊಬ್ಬ ಖಲೀಲ್ಗೆ ಅಂದ ಒಬ್ಬನಿಗೆ. ಖಲೀಲ್ ಈಗಾಗಲೇ ಸಹ ಉಳ್ಳಾಲ ಸಾರಾ ಹಾಸ್ಪಿಟಲ್ಲಿ ಅಡ್ಮಿಷನ್ ಆಗಿದ್ದಾರೆ. ಇವರಿಗೆ ಪುನರ್ವಸತಿಗೆ ಸರ್ಕಾರದ ವತಿಯಿಂದ ಸೂಕ್ತವಾದ ಪರಿಹಾರವನ್ನು ನೀಡಬೇಕು. ಹಾಗೆ ಇದಕ್ಕೆ ಗಾಯಾಳುಗಳಿಗೆ ಕೂಡ ಸೂಕ್ತವಾದ ಒಂದು ಪರಿಹಾರವನ್ನು ಒದಗಿಸಬೇಕು ಅಂತ ನಾ ಈ ಮೂಲಕ ವಿನಂತಿಸುತ್ತಾ ಇದ್ದೇನೆ.
ಈ ಪುನರ್ವಸತಿ ಕೇಂದ್ರ ಇಲ್ವಾ ಇಲ್ಲಿ?
ಇಲ್ಲಿ ಪುನರ್ವಸತಿ ಕೇಂದ್ರ ಅಂತ ಇಲ್ಲ.
ನಗರ?
ಹೀಗೆ ಈಗ ತುರ್ತು ಸಂದರ್ಭದಲ್ಲಿ ಮಳೆಗಾಲದಲ್ಲಿ ಇಷ್ಟು ಒಂದು ರಭಸವಾಗಿ ಮಳೆ ಮಳೆಗಳು ಬೀಳ್ತಾ ಇದೆ. ಇದಕ್ಕೆ ತುರ್ತಾಗಿ ಒಂದು ಪುನರ್ವಸತಿ ಒಂದು ಕೇಂದ್ರವಾಗಲಿ, ಇದಕ್ಕೆ ಪೇ ಏನಾದರೂ ತುರ್ತು ಸಂದರ್ಭದಲ್ಲಿ ನಾವು ಏನು ನಗರಸಭೆ ವತಿಯಿಂದ ಮಾಡಬೇಕು, ಅದು ಯಾವುದು ಕೂಡ ಇಲ್ಲಿ ಆಗ್ತಾ ಇಲ್ಲ. ನಗರ
ಘಟನೆ ನಡೆದು ಗಂಟೆಗಳು ಕಳೆದರೂ ಉಳ್ಳಾಲ ನಗರಸಭೆಯ ಯಾರೊಬ್ಬ ಅಧಿಕಾರಿಗಳು ಕೂಡ ಘಟನಾ ಸ್ಥಳವನ್ನು ಇಣುಕಿ ನೋಡಿಲ್ಲ ಎಂದು ಅವರು ಆರೋಪಿಸುತ್ತಾರೆ. ಮೇಲಂಗಡಿಯ ಕತಿಜಮ್ ಅವರದ್ದು ತೀರಾ ಬಡ ಕುಟುಂಬವಾಗಿದ್ದು, ಕಿರಿಯ ಮಗ ಅಬ್ಬಾಸ್ ಅವರು ಅಂಗವಿಕಲರಾಗಿದ್ದಾರೆ. ಅವರ ಮನೆಯ ಗೋಡೆ ಮತ್ತು ಮೇಲ್ಛಾವಣಿ ಶಿಥಿಲಾವಸ್ಥೆಯಲ್ಲಿದ್ದು, ಕೂಡಲೇ ಅವರನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಿ ನಗರಸಭೆಯ ವತಿಯಿಂದ ಮನೆಯನ್ನು ದುರಸ್ತಿಪಡಿಸಬೇಕೆಂದು ಸ್ಥಳೀಯ ನಗರಸಭಾ ಸದಸ್ಯೆ ಕಮರುನ್ನೀಸಾ ನಿಜಾಮ್ ಎಂಬುವರು ನಗರಸಭೆಯ ಪೌರಾಯುಕ್ತರಿಗೆ ತಿಳಿಸಿದ್ದರು. ಮುನ್ನೂರು ಗ್ರಾಮದ ಮದನಿನಗರ ಎಂಬಲ್ಲಿನ ಘಟನೆಯಿಂದಲೂ ಎಚ್ಚೆತ್ತುಕೊಳ್ಳದ ಅಧಿಕಾರಿಗಳು ಮನವಿಯನ್ನೇ don't care ಮಾಡಿ ಸುಮ್ಮನಿದ್ದ ಪರಿಣಾಮ ಇಂದು ದುರಂತ ಸಂಭವಿಸಿದೆ ಎನ್ನಲಾಗಿದೆ. ಖದೀಜಮ್ಮರ ಮನೆ ಶಿಥಿಲಗೊಂಡಿರುವ ಬಗ್ಗೆ ಖುದ್ದಾಗಿ ಲಿಖಿತ ಮನವಿ ಕೊಟ್ಟರೂ ನಗರಸಭೆ ಪೌರಾಯುಕ್ತೆ ವಾಣಿ ಮತ್ತು ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಕೌನ್ಸಿಲರ್ ಕಮರುನ್ನೀಸಾ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮನೆಯವರ ವಿಷಯದಲ್ಲಿ ನಾವು ಮನವಿ ನಗರಸಭೆಗೆ ಕೊಟ್ಟಿದ್ದೇವೆ. ಈ ಅವರು ಬಂದು ದಿನಾಂಕ ಹದಿನಾರು ಏಳರಂದು ಎರಡು ಸಾವಿರದ ಇಪ್ಪತ್ನಾರರಂದು ಕೊಟ್ಟಿದ್ದೇವೆ. ಅವರು ಯಾವುದೇ ರೆಸ್ಪಾನ್ಸ್ ಮಾಡಲಿಲ್ಲ. ಈಗ ಅವರ ಮನೆ ಕುಸಿದು ಬಿದ್ದಿದೆ, ಅವರಿಗೆ ಏಟಾಗಿದೆ, ಹಾಸ್ಪಿಟಲ್ ಇಲ್ಲಿದ್ದಾರೆ. ಇವಾಗ ಕೂಡ ಅವರು ಬರಲಿಲ್ಲ ನಗರಸಭೆಯಿಂದ. ವಾಣಿಯವರು, ನಮ್ಮ ಕಮಿಷನರ್ ವಾಣಿಯವರು ಇವಾಗ ಕೂಡ ಬರಲಿಲ್ಲ. ಇದಕ್ಕೆ ಹೊಣೆ ಯಾರು? ಇಲ್ಲಿ ಅಧಿಕಾರಿಗಳು, ಉಳ್ಳಾಲ ನಗರಸಭೆಯ ಅಧಿಕಾರಿಗಳ ಬೇಜವಾಬ್ದಾರಿಯೇ ಇದಕ್ಕೆ ಮುಖ್ಯ ಕಾರಣ. ಮತ್ತೆ ಅವರಿಗೆ ಸ ನಮ್ಮ ಪೌರಾಯುಕ್ತರಿಗೆ ನಾನು ಕೇಳುವುದೇನೆಂದರೆ, ಈ ವಿಷಯದಲ್ಲಿ ಈ ಮನವಿಯನ್ನು ಕೊಟ್ಟು ನಾನು ಶಾಸಕರಿಗೆ ಮತ್ತು ನಮ್ಮ ಜಿಲ್ಲಾಧಿಕಾರಿಯವರ ಗಮನಕ್ಕೆ ಕೊಡಬೇಕು ಅಂತ ಹೇಳಿದ್ದೇನೆ. ಅದು ಕೂಡ ಇಲ್ಲಿ ಆಗಲಿಲ್ಲ. ಇಲ್ಲಿ ತನಕ ಇವರಿಗೆ ಯಾವುದೇ ಪರಿಹಾರ ಕೂಡ ಸಿಗಲಿಲ್ಲ. ಇವತ್ತಿಗೆ ಎಷ್ಟು ದಿವಸ ಆಯಿತು?
ಈ ಮೊದಲು ಬಂದಿದ್ದಾರೆ ಅವರು ಸ್ಥಳ ನೋಡಲಿಕ್ಕೆ?
ಇದು
ಇನ್ಸ್ಪೆಕ್ಷನ್ ಮಾಡಲಿಕ್ಕೆ ಬಂದಿದ್ರಾ ನಿಮ್ಮ ಮ ಹ್ಞೂ
ಇನ್ಫೆಕ್ಷನ್ ಮಾಡಲಿಕ್ಕೆ ಅವರು ಬರಲಿಲ್ಲ. ಇಲ್ಲಿ ಇವಾಗಲೂ ಕೂಡ ಅವರು ಹಾಸ್ಪಿಟಲ್ ಇಲ್ಲಿದ್ದಾರೆ ಕತ್ತಿಜಮ್ಮನವರು.
ಖತೀಜಮ್ಮ ಹಾಸ್ಪಿಟಲ್.
ತೊಂದರೆ ತೊಂದರೆ ಅವು ಎಂತ? ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು?
ಕಮರುನ್ನೀಸಾ.
ಸರಿ.
ಕತಿಜಮ್ಮನ ಕುಟುಂಬಕ್ಕೆ ಬದಲಿ ಮನೆಯ ವ್ಯವಸ್ಥೆಯನ್ನು ಮಾಡಬೇಕು. ಗಾಯಾಳುಗಳ ವೈದ್ಯಕೀಯ ಖರ್ಚು ಮತ್ತು ಅವರ ಮನೆಯ ದುರಸ್ತಿ ಕಾರ್ಯವನ್ನು ನಗರಸಭೆ ಶೀಘ್ರವೇ ನಡೆಸಿಕೊಡಬೇಕೆಂದು ಕೌನ್ಸಿಲರ್ ಒತ್ತಾಯಿಸಿದ್ದಾರೆ.